ಹೀಗ ತಾವು ಈ ಜಗತ್ತನ್ನು ಸುಮ್ಮನೆ ಹೀಗೆ ನೋಡ್ಕೋತ ಇದ್ರೆ ಇತಿಹಾಸದ ಮ್ಯಾಲ ಒಂದಿಷ್ಟು ಲಕ್ಷ ಒಂದಿಷ್ಟು ಕಣ್ಣು ಆಡಿಸಿದರೆ ತಾವು ನೋಡ್ತೀರಿ, ಒಂದು 10,000 ವರ್ಷದ ಇತಿಹಾಸ ಸುಮ್ಮನೆ ಹೀಗೆ ಕಣ್ಣು ಆಡಿಸಿದರೆ ಏನೇನು ಕಾಣ ಬರ್ತದೆ. ಬಹಳ ದೊಡ್ಡ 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 ಸಾಮ್ರಾಜ್ಯಗಳು ನಿರ್ಮಾಣ ಆಗ್ತವ. ಕೆಲ ವರ್ಷಗಳ ಕಾಲ ಅವು ವೈಭವದಿಂದ ಮೆರೀತಾವ. ಕೊನೆಗೆ ಹಾಗೆ ಬದಲಾಗಿ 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 ಒಂದು ದಿವಸ ಮರೆಯಾಗಿ ಹೋಗ್ತಾವ. ಯಾವ ವ್ಯಕ್ತಿ ಇರಲಿ, ಯಾವುದೇ ಸಾಮ್ರಾಜ್ಯ ಇರಲಿ, ಯಾವುದೂ ಸುಸ್ಥಿರವಾಗಿ ಒಂದೇ ರೂಪದಲ್ಲಿ ಇರೋದಿಲ್ಲ. ಸ್ಥಿರವಾಗಿಯೂ ಇರೋದಿಲ್ಲ, ಒಂದೇ ರೂಪದಲ್ಲೂ ಇರೋದಿಲ್ಲ. ಈಗ ನಾವು ಒಂದು ಮಂದಿರ ನೋಡ್ತೇವೆ ಅಥವಾ ಒಂದು ಗಿಡ ನೋಡ್ತೇವೆ. ನಮಗನಿಸ್ತದ ಇದು ಸ್ಥಿರವಾಗ್ಯದ, ಈ ಮಂದಿರ ಸ್ಥಿರವಾಗ್ಯದ ಅಂತ ನಮಗನಿಸ್ತದ. ಆದರೆ ಈ ಮಂದಿರವನ್ನು ಕಟ್ಟುವ ಕಾಲದೊಳಗೆ ಇದನ್ನು ಕಟ್ಟುವಂಥ ಮನುಷ್ಯ ತಜ್ಞ ನಿರ್ಣಯಿಸ್ತಾನ, ಇದರ ಆಯುಷ್ಯ 100 ವರ್ಷ. 100 ವರ್ಷ ಅಂದ್ರೆ 100 ವರ್ಷ ತನಕ ಹಿಂಗ ಇದ್ದು ಒಂದೇ ಸಲಕ್ಕೆ ಬೀಳೋದಿಲ್ಲ. ಪ್ರತಿ ಕ್ಷಣ ಕ್ಷಣ ಬೀಳ್ಕೋತ ಹೋಗ್ತದೆ, ಹಳಿದಾಕೋತ ಹೋಗ್ತದೆ, ಒಂದ ಕ್ಷಣ ಅಲ್ಲ. ಇದು ಜೀವನದ ರೀತಿ. ಇದು ನಾವು ಏನು ಕಷ್ಟ, ಏನು ನಿರೀಕ್ಷೆ ಮಾಡ್ತೇವಿ ಅಂದ್ರೆ ಇದು ಸ್ಥಿರವಾಗಿರಬೇಕು ಅಂತ. ಏನು ಕಾಣಿಸ್ತದ ಅದು ಸ್ಥಿರವಾಗಿರಬೇಕು. ನಮಗೇನು ಜನ ನಮ್ಮ ಸುತ್ತಮುತ್ತ ಇರ್ತಾರ, ಇವ್ರು ಹೆಂಗದಾರ ಹಿಂಗ ಇರಬೇಕು ಅಂತ ಅನಿಸ್ತದ. ಆದರೆ ಜಗತ್ತಿನ ಸ್ವರೂಪ ಹಾಗಿಲ್ಲ. ಜಗತ್ತು ಇರೋದೇ ಹೊಯ್ದಾಡ್ಕೋತಿರೋದು, ಹರಕೋತಿರೋದು. ಆದ್ದರಿಂದ ನಮ್ಮ ನಿರೀಕ್ಷೆಯನ್ನ ಪೂರೈಸೋದಕ್ಕ ಆಗೋದಿಲ್ಲ. ಸಾಮಾನ್ಯ ನಿರೀಕ್ಷೆ ಇದ್ರೆ ಬಹಳ ಸಮಸ್ಯೆ ಆಗೋದಿಲ್ಲ. ವಿಶೇಷ ನಿರೀಕ್ಷೆ, ನಿರೀಕ್ಷೆ ಅತಿ ಆಯಿತು ಅಂದರೆ ಕಷ್ಟವಾಗ್ತದೆ ಜೀವನದಲ್ಲಿ. ಅದಕ್ಕೆ ಒಂದು ಹೇಳ್ತಾರೆ, ಏರಿದ್ದೆಲ್ಲ ಇಳಿತದೆ, ಇಳಿಯೋದಕ್ಕೆ ಏರ್ತದೆ.
ತುಂಬಿದ್ದೆಲ್ಲ ಖಾಲಿ ಆಗ್ತದೆ, ತುಂಬೋದೇ ಖಾಲಿಯಾಗೋದಕ್ಕೆ. ಬಂದದ್ದೆಲ್ಲ ಹೋಗ್ತದೆ, ಬರೋದೇ ಹೋಗೋದಕ್ಕೆ. ಎಷ್ಟು ಚಂದಿಲ್ಲ ಈ ಒಂದು ಮೂರು ಮಾತು. ಏರಿದ್ದೆಲ್ಲ ಇಳಿತದ, ಏರೋದು ಯಾಕೆ? ಇಳಿಯೋದಕ್ಕೆ. ತುಂಬಿದ್ದೆಲ್ಲ ಖಾಲಿ ಆಗ್ತದೆ, ತುಂಬಿದ್ದು ಯಾಕೆ? ಖಾಲಿ ಆಗೋದಕ್ಕೆ. ಮಂತ್ರಿದು ಬರೋದು ಬಂದಿದ್ದೆಲ್ಲ ಹೋಗ್ತದೆ, ಬರೋದರೆ ಯಾಕೆ? ಹೋಗೋದಕ್ಕೆ. ನೀವು ಬಂದಿದ್ದು ಯಾಕೆ? ಹೋಗೋದಕ್ಕೆ. ನಾನು ಬರೋದು ಯಾಕೆ? ಹೋಗೋದಕ್ಕೆ. ಇರೋದಕ್ಕಲ್ಲ, ಹೋಗೋದಕ್ಕೆ. ತುಂಬಿರೋದಕ್ಕಲ್ಲ, ಏರಿರೋದಕ್ಕಲ್ಲ, ಇಳಿದು ಹೋಗೋದಕ್ಕೆ, ಬರಿದಾಗಿ ಹೋಗೋದಕ್ಕೆ ನಾವು ಬಂದಿರೋದು. ಒಮ್ಮೆ ಮೈಯಲ್ಲಿ ತಾರುಣ್ಯ ತುಂಬಿಕೋತು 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 ಹೋಗ್ತದೆ. ಅವಾಗ ಎಂಥ ಕನಸುಗಳು ಬೀಳಕ್ ಶುರುವಾಗ್ತವ, ಎಂಥ ಕನಸ ಬೀಳ್ತವ. ಅಲೆಕ್ಸಾಂಡರ್ನಿಗೆ ಜಗತ್ತಿನ ಒಡೆ ಆಗಬೇಕಂತ ಕನಸ ಬಿತ್ತು. ಯಾವಾಗ? ಮೈ ತುಂಬ್ಕೋತ ಹೊಂಟಾಗ ರಕ್ತ ಬಿಸಿ ಬಿಸಿ ಆಗ್ತದ, ಹೊಸ ಹೊಸ ಕನಸುಗಳು ಬೀಳ್ತಾವ. ಜಗತ್ತಂದ್ರೆ ಕ್ಷುಲ್ಲಕ ಅನಿಸ್ತದ, ಎಲ್ಲವನ್ನ ಮೆಟ್ಟಿ ನಿಲ್ತೇನೆ ಅನಿಸ್ತದ. ಕಾಲ ನಗ್ತದಷ್ಟೆ, ಎಲ್ಲ ಇರೋದಷ್ಟೆ. ಆ ಬಳಿಕ ಒಂದು ದಿನ ಬರ್ತದ, ನಾವು ಏನು ಮಾಡಿದರೂ ಸಹಿತ ಇಳ್ಯಾಕ ಶುರುವಾಗ್ತದೆ. ಈಗ 25ರ ನಂತರ ಇಳ್ಯಾಕ ಶುರುವಾಗ್ತದೆ. ಆ ಬಳಿಕ ನಿಲ್ಲೋದಿಲ್ಲ ಅದು. ಏರ್ಕೋತ ಏರ್ಕೋತ 6 ಫೂಟ್ ಆದ, ಏರ್ತಾ ಏರ್ತಾ 6 ಫೂಟ್ ಬೆಳೆದ. ಆದರೆ ಹಂಗ ಬೆಳ್ಕೋತ ಹೋಗಕ್ಕಾಗೋದಿಲ್ಲ. ಕೊನೆಗೊಮ್ಮೆ ಇಳ್ಕೋತ ಇಳ್ಕೋತ ಹೋಗು. ಇದು ಜಗತ್ತ. ಇದು ಹಿಂಗ ಅದ ಅಂತ ಮನುಷ್ಯನೇ ನೀನು ನಿರಾಸೆಯಿಂದ ಬಾಳಬಾರದು. ಎಷ್ಟು ಮಜಾ ಅದ. ಹೋಗ್ತದ, ಬದಲಾಗ್ತದ, ಬಹಳ ವಿಚಾರ ಮಾಡಬೇಡ. ವೀರ್ಯ ಪತಂಜಲ ಹೇಳ್ತಾರೆ, ಶ್ರದ್ಧಾ ವೀರ್ಯ ಹೋಗ್ಲೇ, ಬದಲಾಗಲೇ, ಚಿಂತಿಲ್ಲ, ಬದುಕೋ ತಕ, ಇರೋ ತಕ ವೀರ್ಯವಂತನಾಗಿರು, ಉತ್ಸಾಹಿಯಾಗಿರು. ವೀರ್ಯ ಅಂದ್ರೆ ಕಾರ್ಯೋತ್ಸಾಹ, ಜೀವನೋತ್ಸಾಹ. ಹೆಂಗರೆ ಬದುಕಬೇಡ, ಉತ್ಸಾಹಿಯಾಗಿ ಬದುಕು, ಉತ್ಸಾಹಿಯಾಗಿ ಬದುಕು. ಬಡತನ ಬಂದರೂ ಉತ್ಸಾಹ, ಶ್ರೀಮಂತಿಕೆ ಬಂದರೂ ಉತ್ಸಾಹ. ಬದುಕೋದೇ ಅದ ಅಂದ ಬಳಿಕ ಹತೋತ್ಸಾಹಿಯಾಗಿ ಯಾಕೆ ಬದುಕಬೇಕು ಅಂತ. ಇದು ಪತಂಜಲ. ಸುಮ್ಮನೆ ಹಾಗೆ ಬದುಕಬೇಡಿ, ಉತ್ಸಾಹಿಯಾಗಿ ಬದುಕಿ. ಸಾಯೋದಿದ್ದರೂ ಉತ್ಸಾಹಿಯಾಗೇ ಸಾಯೋದು. ಎಷ್ಟು ಮಜಾ ಹೇಳ್ತಾನ ಭಗತ್ ಸಿಂಗ್. ನಿಮಗೆ ಗೊತ್ತಿರಬೇಕು, ತಾವೆಲ್ಲ ಅವ್ರ ಹೆಸರ ಕೇಳಿದಿರಿ. ಬಹಳ ಬಹಳ ದೊಡ್ಡವ. ಯಾರ ದೊಡ್ಡವರು? ತಮ್ಮ ಪ್ರಾಣವನ್ನ ಸ್ವಾತಂತ್ರ್ಯಕ್ಕಾಗಿ ನಿವಾಳಿಸಿದವರು. ಏನು ಭಗತ ಸಿಂಗ ಹುಡುಗ, ಯಾವ ವಯಸ್ಸಿನಲ್ಲಿ ಸುಂದರ ಸುಂದರ ಸ್ವರ್ಗದ ಕನಸ ಬೀಳಬೇಕು ಅಂಥ ವಯಸ್ಸ, ಬಲಿಷ್ಠ ದೇಹ, ಅಷ್ಟೇ ಸುಂದರವಾದಂಥ ಮನಸ್ಸು, ಒಳಗ ಸ್ವಾತಂತ್ರ್ಯದ ಪ್ರೇಮ, ಎಂಥ ಉತ್ಸಾಹ, ಹೋರಾಟಕ್ಕೆ ಉತ್ಸಾಹ ಆಯ್ತು. ಅವನಿಗೆ ಗಲ್ಲಿನ ಶಿಕ್ಷೆ ಆಯ್ತು. ಸುಮ್ಮನೆ ಒಂದು ಘಟನಾ, ಗಲ್ಲಿನ ಶಿಕ್ಷೆ ಆಯ್ತು. ಯಾಕೆ? ಸ್ವಾತಂತ್ರ್ಯಕ್ಕಾಗಿ ಹೋರಾಟ ಮಾಡ್ತಾ ಇದ್ದ ಹುಡುಗ, ಸಣ್ಣ ಹುಡುಗ, 20 ವರ್ಷ 25 ವರ್ಷ ಏನ್ರೆ ಆಗಿರ್ಬೇಕು, ಅಷ್ಟು ಹುಡುಗ. ಏನ ಉತ್ಸಾಹ, ಏನು ಉತ್ಸಾಹ! ಎದಕ್ಕೆ? ಗಲ್ಲ ಏರಾಕ. ಆ ಹುಡುಗ ಭಗತ್ ಸಿಂಗ ಜೈಲ್ದಾಗಿದ್ದಾಗ ಆಗ್ಯದ ಗಲ್ಲಿನ ಶಿಕ್ಷೆ ಅಂತ ನಿರ್ಣಯ ಆಗ್ಯದ, ಮರಣ ಶಿಕ್ಷೆ ಆಗ್ಯದ. ಇನ್ನೇನು ಸ್ವಲ್ಪ ದಿವಸದಾಗ ಗಲ್ಲಿಗೆ ಇರಬೇಕು. ಆತ ತಾಲೀಮ್ ತೆಗಿತಿದ್ದ, ತಾಲೀಮ್ ತೆಗಿತಿದ್ದ, ಸಾಮ ಹಾಕ್ತಿದ್ದ. ಆಶ್ಚರ್ಯ. ಅವಾಗ ಕೇಳ್ತಾರ, ಜೈಲರ್ ಕೇಳ್ತಾರ, ಅಲ್ಲ ನಾಳೆ ನಾಡ್ದ ನೀನು ಹೋಗವ, ಈಗ ತಾಲೀಮ್ ತೆಗೆದು ಏನ್ ಮಾಡ್ತಿ ಅಂದ. ಅದೇ ತಾಲೀಮ್ ತೆಗೆದು ಹೋಗ್ತೇನೆ ಅಂದ. ಹೇಗೊತ್ತ ಏನು ಉತ್ಸಾಹ! ನಮಗೆ ಏನಾರ ಇನ್ನು 30 ವರ್ಷಕ್ಕೆ ನೀ ಹೋಗ್ತೀಯ ಅಂತಂದ್ರೆ ಇಂದು ಶುರುವಾಗ್ತದದ. ಏನ್ ತಾಲೀಮ್ ತೆಗೆಯೋದ್ರಾಗ ಏನ್ ಅರ್ಥದ? ಉಣ್ಣೋದ್ರಾಗ ಏನ್ ಅರ್ಥದ? ಮಾಡೋದ್ರಾಗ ಏನ್ ಅರ್ಥದ? ಇನ್ನು 30 ವರ್ಷಕ್ಕೆ ಹೋಗೇ ಬಿಡ್ತೇನೆ. ಸೋತ ಭಾಷೆ ಬ್ಯಾರೆ, ಗೆದ್ದ ಭಾಷೆ ಬ್ಯಾರೆ ಅದ.
ಗಲ್ಲಿನ ಕಡೆ ಹೋಗುವಾಗ ಜೈಕಾರ ಹಾಕೋತ್ ಹೋಗ್ತಿದ್ದ ಹುಡುಗ. ತನಗಲ್ಲ, ಭಾರತ ದೇಶಕ್ಕೆ ಹಾಕ್ತಾ ಇದ್ದ. ಎಂಥ ಹುಡುಗರು ಈ ದೇಶದಾಗ ಬಾಳಿ ಬದುಕಿದ್ರು. ಅಷ್ಟು ಉತ್ಸಾಹ. ಅವರು ಕರೀಲಿಕ್ಕೆ ಬರಬೇಕಲ್ಲ, ಅವ ದಾರಿ ಕಾಯ್ಕೋತ್ ನಿಂತಿದ್ದ. ಹೆಂಗದ ಒಂದು ಮಾತು ಹೇಳ್ತಾನ, ಅವಾಗ ಮ್ಯಾಲ ಹೋಗಿ ಇನ್ನೇನು ಕೊರಳಿಗೆ ಹಾಕಬೇಕು, ಅವಾಗ ಹೇಳ್ತಾನೆ, ಬಹಳ ಅದ್ಭುತ ಮಾತು ಹೇಳ್ತಾನೆ, you may kill me, you may kill me, but you cannot kill my faith. Empires crumble, but faith lives on forever. ಇವು ಅವನ ಮಾತುಗಳು ಸಾಯುವಾಗ. You may kill me, you can kill me, therefore you may kill me. You may kill me, but you cannot kill my faith in life, my faith in my country, my faith in my freedom. ಏನ ಮಾತುಗಳು! Empires crumble, but faith lives on forever. ಸಾಮ್ರಾಜ್ಯಗಳು ಉರುಳಿ ಹೋಗ್ತಾವ, ಗೊತ್ತಿರಲಿ ಬ್ರಿಟಿಷರಿಗೆ, ಸಾಮ್ರಾಜ್ಯಗಳು ಉರುಳಿ ಹೋಗ್ತಾವ, ಆದರೆ ಈ ಭಗತ್ ಸಿಂಗನ ನಂಬಿಕೆ ಅದಲ್ಲ, ಸ್ವಾತಂತ್ರ್ಯದ ಪ್ರೇಮ ಅದಲ್ಲ, ಎಂದೂ ನಾಶ ಆಗೋದಿಲ್ಲ. ಏನು ಉತ್ಸಾಹ! ನನ್ನನ್ನು ನೀವು ಕೊಲ್ಲಬಹುದು, ನನ್ನ ಎದೆಯೊಳಗಿರುವಂಥ ಆ ಭಾವನೆಯನ್ನ ಕೊಲ್ಲಕ್ಕೆ ಹೆಂಗ್ ಸಾಧ್ಯ ನಿಮಗೆ? ಹುಡುಗ ಏನು ಮಾತು, ಉತ್ಸಾಹ. ಗಲ್ಲಿನ ಇದರ ಮ್ಯಾಲ ನಿಂತಾನ, ಇನ್ನೇನು ಕೊರಳಿಗೆ ಹಾಕಬೇಕು ಅಂಥ ಕ್ಷಣದಲ್ಲಿ ಉತ್ಸಾಹ ಹೇಳಿ, ಉತ್ಸಾಹ ಹೇಳಿ. ನಾವು ಕೈ ತೋರಿಸಿ ಎಷ್ಟು ವರ್ಷ ಬದುಕ್ತೇವಿ, ನಮ್ಮದು ಇನ್ನ ಹುಟ್ಟಿಲ್ಲ, ತೋರಿಸಿ ಎಷ್ಟು ವರ್ಷ ಬದುಕ್ತೇವಿ, ಹುಟ್ಟಿಲ್ಲ ಅಂದ್ರೆ ಹುಟ್ಟಿನ ಬಗ್ಗೆ ಉತ್ಸಾಹವೇ ಇಲ್ಲ, ಜೀವನ ಬಗ್ಗೆ ಉತ್ಸಾಹವೇ ಇಲ್ಲ. ಈಗ ವಿಚಾರ ಮಾಡ್ತಾನ, ಎಷ್ಟದ ಈ ಗೆರೆ, ಎಷ್ಟು ತೋರಿಸ್ತದ, ಎಷ್ಟು ತೋರಿಸ್ತದ, ಏನದು ನೋಡ್ಬೇಕು.
ಎಂಥ ಉತ್ಸಾಹ! ಬದುಕಬೇಕು ಮನುಷ್ಯ, ನಿರುತ್ಸಾಹಿಯಾಗಿ ಬಾಳಬಾರದು. ಹೋಗೋದಿದ್ದರೂ ಕಷ್ಟ ಆಗೋದಿದ್ದರೂ ಉತ್ಸಾಹಿಯಾಗಿರಬೇಕು. ಇದು ಯೋಗ, ಕಾರ್ಯೋತ್ಸಾಹ ಅಂತಾರೆ, ಜೀವನೋತ್ಸಾಹ ಅಂತ ಕರೀತಾರೆ. ಬಡದಾಡುವುದಲ್ಲದ ಜೀವನದಲ್ಲಿ ಉತ್ಸಾಹಿಯಾಗಿರೋದು. ಯುದ್ಧಸ್ವ ವಿಗತಜ್ವರ, ವ್ಯಾಸ ಹೇಳ್ತಾನೆ, ಹೆಂಗ ಬದುಕಬೇಕು? ಯುದ್ಧಸ್ವ ವಿಗತ ಜ್ವರ, ಜ್ವರ ಇರಬಾರದು, ಚಿಂತೆ ಇರಬಾರದು, ಹೊಯ್ದಾಟಿರಬಾರದು, ಹಂಗೆ ಬದುಕಿರಬೇಕು, ಕಷ್ಟ ಎದುರಿಸಬೇಕು ಅಂತ. ಕಷ್ಟ ಏನು ಬಂದ್ರೆ ಏನು, ಒಂದು ಕ್ಷಣ ಹೋಗಬಹುದು, ಇದಕ್ಕಿಂತ ದೊಡ್ಡ ಕಷ್ಟ ಬರೋದರೆ ಏನು ಜೀವನದಾಗ? ಕಣ್ಣು ಮುಚ್ಚೋದಷ್ಟು ಬಿಟ್ಟರೆ ಅದಕ್ಕಿಂತ ದೊಡ್ಡದು ಬರೋದು ಯಾವುದು ಕಷ್ಟ? ಅದನ್ನೇ ಸಹಜವಾಗಿ ತೆಗೆದುಕೊಳ್ಳುವ ಮನಸ್ಸು ನಮ್ಮದು ಆಯಿತು ಅಂದರೆ ಇವೆಲ್ಲ ನಡುವೆ ಏನು ಬರ್ತಾವ, ಬಂದು ಹೋಗ್ತಾವ, ಇವುಗಳ ಬಗ್ಗೆ ಯಾಕೆ ತಲೆ ಕೆಡಿಸಿಕೊಳ್ಳೋದು? ಇವೆರಡು ಭಾವನೆಗಳದಾವ ಜೀವನದಾಗ, ನಿರಾಶಾವಾದ, ಆಶಾವಾದ, ಆಪ್ಟಿಮಿಸಮ್, ಪೆಸಮಿಸಮ್. ಶಾಪೆನ್ ಹಾವರ್ ಹೇಳ್ತಿದ್ರು, ನಿರಾಶ್ ಏನದ ಜೀವನದಾಗ ಅಂತ. ಅವರ ಮಾತು ಅದು ಗೊತ್ತಿರಬೇಕು. ಏನದ ಜೀವನದಾಗ? ಸಾವ ನೋವ ಬಿಟ್ರೆ ಅದೇ ಏನು ಅಂದ, ಏನದ ಇದ್ರಾಗ? ಎದ್ದ ಕೂಡಲೇ ಹಸಿವದ, ಕೆಲಸ ಮಾಡಿದ ಕೂಡಲೇ ನೀರಡಿಕೆದ, ನಾಲ್ಕು ಮಂದಿ ಕೂಡ ಕೂಡಿದ್ರೆ ಜಗಳದ, ಒಂದು ಸಮಾಜದಾಗ ಇದ್ದರೆ ಯುದ್ಧದ, ಕೊನೆಗೆ ಒಮ್ಮೆ ಮರಣದ. ಎಂಥದ್ರಾಗ ಸಿಕ್ಕ ಹಾಕೊಂಡ ಜೀವನದಾಗ ಸುಖ ಎಲ್ಲಿ ಅಂದ. ಮಳಿ ಬಂತಲ್ಲ, ಎಷ್ಟು ಮಜಾ. ಮಳಿ ಬಂದ್ರೆ ಏನಾಯ್ತು? ಏನು ಆಕಾಶದಿಂದ ಭಾರಿ ಭಾರಿ ಶಸ್ತ್ರಗಳು ಬೀಳ್ತಾವಂತೇನಲ್ಲ, ತುಂತುರ ಹನಿಗಳವ. ಮೈ ಮೇಲೆ ಒಂದೊಂದು ಹನಿ ಹನಿ ಬಿದ್ರೆ ಮೈ ಪುಲಕಿತ ಆಯ್ತು ಅಂದ್ರೆ ಮೇಘ ಅಂತದ ಎಂಥ ಒಳ್ಳೆ ಜನ ಇಲ್ಲೇ ಬೀಳ್ಬೇಕು ಅನಿಸ್ತದ. ಅದಕ್ಕೆ ಜೀವನೋತ್ಸಾಹ. ನಾಲ್ಕು ಹನಿ ಮನಿ ಮ್ಯಾಲ ದೇಹದ ಮೇಲೆ ಬಿದ್ದರೆ ನಿರುತ್ಸಾಹ ಆಗ್ತಿತ್ತು ಅಂದ್ರೆ ಬದುಕಂದ್ರೆ ಏನದ? ಮಜಾ ಇಲ್ಲ ಇದು. ಮತ್ತೆ ಕೂಡಬೇಡ್ರಿ ಕೂಡ್ರಿ ಅಂತ ಹೇಳ್ದಲ್ಲ ನಾನು.
ಜೀವನದ ಉತ್ಸಾಹ ಆಯ್ತು. ತೋರಿಸ್ಕೊಳ್ಳದೆ ಅದಲ್ಲ, ಮಸ್ತಾಗಿ ತೋರಿಸ್ಕೊಳ್ಳೋದದ. ಏನೇ ಮಾಡಿದರೂ ಉತ್ಸಾಹದಿಂದ ಮಾಡೋದು. ಎಷ್ಟು ಚಂದಿಲ್ಲ ಅದು. ಭಗತ್ ಸಿಂಗ್ ಅಂತ ಇಂಥ ಒಬ್ಬೊಬ್ಬ ಹುಡುಗಿರ್ಲಿಲ್ಲ, ಎಷ್ಟು ಜನ ಹುಡುಗರು ಇದ್ರಿಲ್ಲೇ. ಅವರಿಗೆ ಏನೂ ಇರಲಿಲ್ಲ, ಭವಿಷ್ಯ ಇರಲಿಲ್ಲ, ಅವ್ರಿಗಿನ ಸ್ವಾತಂತ್ರ್ಯ ಸಿಗಲಿ, ಅವ್ರು ಇರುವಾಗ ಸಿಗಲಿಲ್ಲ, ಸ್ವಾತಂತ್ರ್ಯದ ಅನುಭವ ಅವರು ಮಾಡಿಕೊಳ್ಳಲಿಲ್ಲ, ಹಿಂಗೆ ಮಾಡ್ಕೋತೇವಿ ಅಂತ ಕನಸು ಸಹಿತ ಇರಲಿಲ್ಲ. ಅಂಥವರಿಂದ ಸ್ವಾತಂತ್ರ್ಯ ಬಂದದ್ದಿದ. ಎಂಥ ಹುಡುಗರು, ಸಣ್ಣ ಸಣ್ಣ ಹುಡುಗರು, ಎಂಥ ತ್ಯಾಗ ಮಾಡಿ. ಆದರೆ ಉತ್ಸಾಹ ಎಷ್ಟು, ಉತ್ಸಾಹ ಎಷ್ಟು. ಇನ್ನೊಬ್ಬ ಹುಡುಗ ಇದ್ದ, ಬಹಳ ವರ್ಷ ಅಲ್ಲ, 14 ವರ್ಷದ ಹುಡುಗ, 14 ವರ್ಷದ ಹುಡುಗ. ಅವನಿಗೊಂದು ಕನಸ, ಏನ ಕಚೇರಿ ಅದ, ಆಳುವವರ ಕಚೇರಿ, ಗೊತ್ತಾಯ್ತಲ್ಲ ತಮಗೆ, ಆಳುವವರ ಕಚೇರಿ, ಅದರ ಮೇಲೆ ಧ್ವಜ ಏರಿಸಬೇಕಂತ ಕನಸ. ಹುಡುಗ, 14 ವರ್ಷದ ಹುಡುಗ. ಎಲ್ಲ ಹೀಗೆ ಎಲ್ಲ ಹುಡುಗರು ಕೂಡಿ ಬರ್ತಾರೆ, ಸಣ್ಣ ಹುಡುಗರು, ಕೈಯಾಗ ಶಸ್ತ್ರ ಅಲ್ಲ, ಧ್ವಜ. ಒಬ್ಬ ಹುಡುಗ ಹೆಂಗೋ ತಪ್ಪಿಸಿಕೊಂಡು ಧ್ವಜ ತಗೊಂಡು ಕಟ್ಟಡದ ಮೇಲೆ ಏರ್ತಾನೆ. ಏರಿ ಇಲ್ಲೆಲ್ಲ ಹುಡುಗರು ನಿಂತಿರ್ತಾರೆ, ಮ್ಯಾಲೆ ಏರ್ತಾನೆ, ಏರಿ ಧ್ವಜ ಹಾಕಿ ಜೈಕಾರ ಹಾಕಿ ಬಿಡ್ತಾನೆ. ಪೊಲೀಸರು ನೋಡ್ತಾರ, ಇವ ಕೆಳಗಿಳಿದು ಬರುವಾಗ ಬೆನ್ನಟ್ತಾರ. ಇದು ಆತ ಕೆಳಗಿಳಿದು ಬರ್ತಾನ, ಅವಾಗ ಗೋಳಿ ಹಾಕ್ತಾರ, ಆತ ಉರುಳಿ ಬೀಳ್ತಾನೆ, ಅವನನ್ನ ಆಸ್ಪತ್ರೆಗೆ ಒಯ್ತಾರೆ. ನೋಡಬೇಕು, ಒಂದು ಘಟನಾ ನಡೆದತ್ತು. ಆಸ್ಪತ್ರೆಗೆ ಒಯ್ತಾರೆ. ಆಸ್ಪತ್ರೆಯಲ್ಲಿ ಡಾಕ್ಟರು ಬಹಳ ಅವರಿಗೆ ಕನಿಕರ, ಈ ಹುಡುಗರ ಬಗ್ಗೆ ಬಹಳ ಪ್ರೀತಿಯಿಂದ ಮಾತನಾಡಿಸ್ತಾರೆ. ಹುಡುಗ ಕೇಳ್ತಾನ, ಮಹಾನುಭಾವರೇ, ಅವರು ಡಾಕ್ಟರ್ ಅಂತಾರೆ, ನೀನು ಚಿಂತೆ ಮಾಡಬೇಡ, ನೀನು ಚಿಂತೆ ಮಾಡಬೇಡ, ನೀನೇನು ಸಾಯೋದಿಲ್ಲ ಅಂತ ಹೇಳ್ತಾರೆ, ನಾನು ಉಳಿಸ್ತೇನೆ ಅಂತ ಹೇಳ್ತ. ಆ ಹುಡುಗ ಹೇಳ್ತಾನೆ, ಉಳಿಸ್ರಿ ಬಿಡ್ರಿ, ಅದು ಪ್ರಶ್ನೆ ಅಲ್ಲ, ಅದು ಪ್ರಶ್ನೆ ಅಲ್ಲ ಮಹಾನುಭಾವರೇ, ಡಾಕ್ಟರ್ರೇ, ಗುಂಡ ಎದೆಯಿಂದ ಒಳಗೆ ಹೋಗ್ಯದೋ ಬೆನ್ನಿಂದ ಹೊರಗೆ ಒಳಗೆ ಬಂದದೋ ಅಂದ.
ಯಾಕೆ ಅಂತ ಕೇಳಿದ್ರು ಡಾಕ್ಟರು, ನಾನು ಬೆನ್ನಿಂದ ಒಳಗೆ ಗುಂಡ ಬಂತು ಅಂದ್ರೆ ನಾನು ಬಹಳ ದುಃಖಿ ಆಗ್ತೇನೆ, ನನಗೆ ಎದೆಯಿಂದ ಒಳಗೆ ಹೋಗಿ ಸಾಯಬೇಕು ಅಂತ ಇಚ್ಛಾ. ಹೇಡಿಯಾಗಿ ಓಡಾಗಿ ಹೊಡೆದರು ಅಂತಲ್ಲ, ಎದರಸಾಗಿ ಹೊಡೆದರು ಅಂತ ಆಗೋದು. ಏನು ಉತ್ಸಾಹ, ಹೊಡಿಸಿಕೊಳ್ಳೋದ್ರಾಗ ಉತ್ಸಾಹ. ಎದೆ ಮೇಲೆ ಹೊಡೀರಿ ಅಂದ, ಹಂಗೆ ಹೊಡಿಸ್ಕೊಂಡಿನಲ್ಲ ಹೇಳಿ ಅಂದ. ಗುಂಡ ಹಿಂದಿನಿಂದ ಬಂತೋ ಮುಂದಿನಿಂದ ಬಂತು ಅಂತ ಕೇಳಿದ. ಎಂಥ ಮನೋಭಾವ ನಮ್ಮದು. ರೊಕ್ಕ ಮುಂದಿನಿಂದ ಬಂತು ಅಥವಾ ಹಿಂದಿನಿಂದ ಬಂತು ಅಂತ. ಈ ನಮ್ಮದು ಬ್ಯಾರೆ. ನಮಗೆ ಭಾರತ ಕಟ್ಟೋದು ಬಹಳ ಕಷ್ಟದ. ಯಾಕೆ ನಮಗೆ ಜೀವನ ಕಟ್ಟಿಕೊಳ್ಳೋದೇ ಕಷ್ಟ ಇರುವಾಗ ಇನ್ನು ಅಖಂಡ ಭಾರತ ಕಟ್ಟೋದು ಎಷ್ಟು ಕಷ್ಟದ ಕೆಲಸ ಅದ. ನಮ್ಮ ಜೀವನದಾಗ ಬೇಸರ, ಏನದ ಮನ್ಯಾಗ ಅಂತ, ಏನದ ಮನ್ಯಾಗ, ಏನಿರ್ಬೇಕು? ಮನ್ಯಾಗ ಕೋಣೆಗಳಿರ್ತಾವ, ಮನ್ಯಾಗ ಕಿಟಕಿ ಬಾಗಿಲ ಇರ್ತಾವ, ಮನ್ಯಾಗ ಸಾಮಾನ ಇರ್ತದ, ಎಲ್ಲ ಇರ್ತದ, ಮನೆಯವ್ರು ಇರ್ತಾರ, ಮಕ್ಳು ಇರ್ತಾರ, ಎಲ್ಲ ಇರ್ತದ. ಏನದ ಮನ್ಯಾಗ? ಏನಿಲ್ಲ, ಇವನೇ ಇಲ್ಲ. ಏನದ ಮನ್ಯಾಗ? ಉತ್ಸಾಹನೇ ಇಲ್ಲ. ಏನಿದ್ದರೆ ಏನು, ಇಲ್ಲದ್ರ ಕಡೆ ಬಹಳ ಲಕ್ಷ್ಯ ಹೋಯಿತು ಅಂದ್ರೆ ಇದ್ದದ್ದು ಸಂತೋಷ ಕೊಡೋದಿಲ್ಲ ಮನುಷ್ಯಾಗ. ಅಲ್ಲೇನ್ ಬಹಳ ಆಶ್ಚರ್ಯದ. ಆ ಹುಡುಗರು ಹೆಂಗ ಬದುಕ್ಯಾರ, ನಾವ್ ಹೆಂಗ ಬದುಕ್ತೀವಿ. ಸುಮ್ಮನೆ ನಿಸರ್ಗದಾಗ ನೋಡಿ ಏನು ಉತ್ಸಾಹ, ಏನು ಕಾರ್ಯೋತ್ಸಾಹ, ಏನು ಕುಣಿತಾವ ಯಾವ ನವಿಲುಗಳು. ಅವು ಕೋಳಿ, ಕೋಳಿ ಹಾರಕ್ ಸರಿಯಾಗಿ ಬರೋದಿಲ್ಲ. ಅವು ಹಾರದ್ರೆ ಎಷ್ಟು ಹಾರ್ತಾವ, ಒಂದು ಇಟ್ಟಿಟ್ಟು ಹಾರ್ಕೋತ್ ಹಾರ್ಕೋತ್ ಹೊಂಟಿರ್ತಾವ, ಏನಿಲ್ಲ. ಆದ್ರೆ ಏನು ಕುಣಿತಾವ ಕುಣಿತಾವ ಕುಣಿತಾವ, ಏನು ಉತ್ಸಾಹ, ಜೀವನೋತ್ಸಾಹ. ಪ್ರತಿ ನಿಸರ್ಗದ ಪ್ರತಿ ಜೀವಿ ಜೀವಿಯಲ್ಲಿ ಅಂಥ ಉತ್ಸಾಹ. ಒಬ್ಬನೇ ಒಬ್ಬ ಜೀವಿ, ಅವನಲ್ಲಿ ನಿರುತ್ಸಾಹ. ಆತ ಯಾರು? ಮನುಷ್ಯ. ಮನುಷ್ಯ. ಈ ಉತ್ಸಾಹ ಅನ್ನೋದೇ ವೀರ್ಯ. ಶ್ರದ್ಧಾ ವೀರ್ಯ ಸ್ಮೃತಿ ಸಮಾಧಿ ಪ್ರಜ್ಞಾಪೂರ್ವಕಂ ಇತರೇಷಾಂ, ಇದು ಸೂತ್ರ.
ಶ್ರದ್ಧಾ ನೋಡೇವಿ, ಇದು ವೀರ್ಯ, ಉತ್ಸಾಹ, ಜೀವನ ಉತ್ಸಾಹ ಬೇಕು ಮನುಷ್ಯ. ಕಷ್ಟಗಳು ಬಂದೇ ಬರ್ತಾವ, ಅಗಳೇ ನೋಡ್ದೇವಲ್ಲ, ಹೊಯ್ದಾಟ ಇರೋದೇ ಜಗತ್ತಿನಲ್ಲಿ. ಏರೋದು, ಇಳಿಯೋದು, ಬರೋದು, ಹೋಗೋದು, ತುಂಬೋದು, ಖಾಲಿ ಆಗೋದು ಎಲ್ಲ ಇರೋದೇ. ಎಂಥದರ ಮಧ್ಯ ಉತ್ಸಾಹ, ಎಂಥದರ ಮಧ್ಯ ಉತ್ಸಾಹ. ನಮ್ಮನ್ನ ಕುಂಡ್ರಸೋರು ಬರ್ತಾರೆ, ಎಬ್ಸೋರು ಬರ್ತಾರೆ, ಇಲ್ಲವೇನು? ಕುಂಡ್ರಸೋರು ಬರ್ತಾರೆ, ಎಬ್ಸೋರು ಬರ್ತಾರೆ. ನೀವೆಲ್ಲ ಕೂತಿರ್ತೀರಲ್ಲ, 25ಕ್ಕೆ ಹೋಗಿ ಕೂಡ್ತಿರಲ್ಲ, ಅಲ್ಲಿ ಕುಂಡ್ರಸೋರು ಬೇರೆ ಯಾರೋ ಕುರ್ಚಿ ಹಾಕ್ತಾರೆ, ಯಾರೋ ಶೃಂಗಾರ ಮಾಡ್ತಾರೆ, ಇಬ್ಬರನ್ನು ಓದು ಕುಂಡ್ರಸ್ತಾರ, ಕುಂಡ್ರಸೋರು ಬರ್ತಾರೆ. ನೀವು ಅಲ್ಲೇ ಕೂತ್ರಿ ಅಂದ್ರೆ ಏಳ್ರಿ ಅಂತ ಹೇಳೋರು ಬರ್ತಾರೆ. ಎಷ್ಟೊತ್ತ ಕುಂಡ್ರವ್ರು ಈ ಕುರ್ಚಿಗಳು ಹೋಗೋದಾವ, ಇನ್ನೊಂದು ಲಗ್ನದ ಅಲ್ಲೇ ಬಾಡಿಗೆ ಮುಗೀತು 9 ಗಂಟೆಗೆ ಏಳಿ ಅಂತ ಬರ್ತಾರೆ. ಮುಖದ ಮೇಲೆ ಹೊಯ್ದಾಟಿರ್ಬಾರ್ದು. ಉತ್ಸಾಹ, ಉತ್ಸಾಹ, ಅದಕ್ಕೆ ಉತ್ಸಾಹ, ಇಳ್ಯಾಕು ಉತ್ಸಾಹ, ಕೂಡಾಕು ಉತ್ಸಾಹ. ಹಾಗೆ ಈ ಜಗತ್ತಿಗೆ ಬರಾಕ ಉತ್ಸಾಹ, ಹೋಗಾಕ ಉತ್ಸಾಹ ಸಾಧ್ಯ ಆದ್ರೆ, ಹಾಗೆ ಜಗತ್ನ್ಯಾಗ ಚೆನ್ನಾಗಿ ಇರಾಕ ಉತ್ಸಾಹ ಅಥವಾ ಕಷ್ಟಗಳನ್ನು ಎದುರಿಸಾಕ ಉತ್ಸಾಹ ಇತ್ತು ಅಂದ್ರೆ ಕಷ್ಟಗಳ ಪರಿಣಾಮ ಕಡಿಮೆ ಆಗ್ತದೆ, ಜೀವನ ಸುಖಿ ಆಗ್ತದೆ, ಒಂದಿಷ್ಟು ಕಷ್ಟ ಕಡಿಮೆ ಆಗ್ತವ. ಉತ್ಸಾಹ ಇತ್ತು ಅಂದ್ರೆ ಅದರ ನೋವು ಕಡಿಮೆ ಆಗ್ತದೆ. ಏನು ಬರೋದು ಬರ್ತದೆ, ನೋವು ಕಡಿಮೆ ಆಗ್ತದೆ. ಮುಪ್ಪ ಇರ್ತದೆ, ಮುಪ್ಪಿನ ನೋವು ಕಡಿಮೆ ಆಗ್ತದೆ. ಮನೆಯೊಳಗೆ ತೊಂದರೆಗಳು ಇರ್ತಾವ, ತೊಂದರೆಗಳು ಕಡಿಮೆ ಆಗ್ತ ಇರುತ್ತ, ಅದರ ನೋವು ಕಡಿಮೆ ಆಗ್ತದೆ, ನೋವು ಕಡಿಮೆ. ಹಾಗೆ ಉತ್ಸಾಹ, ಅಂಥ ಉತ್ಸಾಹ ಮನುಷ್ಯನಿಗೆ ಬಹಳ ಅವಶ್ಯ. ಅಂಥದನ್ನ ನಾವು ಮನಸ್ಸಿನಲ್ಲಿ ಹೀಗೆ ಹಾಕಿಕೊಂಡ್ರೆ ಜೀವನ ಮತ್ತೆ ಸುಖಿಯಾಗ್ತದೆ, ಜೀವನ ಇದು ಶಾಂತಿಯಿಂದ ತುಂಬೋ ಸಾಧ್ಯತೆ ಅದ ಅಂದ. ಇದು ಎರಡನೇದ್ದು ಶ್ರದ್ಧಾ, ವೀರ್ಯ, ಇದು ಬೇಕು. ಏನೇ ಮಾಡೋಣ ಮಸ್ತಾಗೆ ಮಾಡೋದು, ಹೆಜ್ಜೆ ಇಡೋದಾದರೂ ಸಹಿತ ಶಿಸ್ತಾಗನೇ ಇಡೋದು, ಎಳೆದು ಮಾಡಿ ಇಲ್ಲ. ವಯಸ್ಸೆಷ್ಟು? 25. ಏನು ನಡೀತಾನೆ ಹೆಂಗೆ? ಕಾಲು ಎಳ್ಕೋತ ಎಳ್ಕೋತ, ಚಪ್ಪಲ ಸೌದು ಅದು ಎಳ್ಕೋ ನಡೆದಲ್ಲ, ಎಳೆದು. ಹಿಂಗಾದ್ರೆ ಕಟ್ಟೋದೇನದ ಬದುಕ?
ಹೆಂಗ್ ಕಟ್ಟೋದು ಸಾಧ್ಯ? ವಯಸ್ಸಿದ್ದಾಗಲೇ ಈಗ ನಾವು ಮುದುಕರಾಗೇವಿ, ಆ ಮಾತು ಬೇರೆ, ಕಾಲು ಎತ್ತಾಕ ಬರೋದಿಲ್ಲ, ಎಳವಾಕ ಬರೋದಿಲ್ಲ, ಅದು ಸರಿ. ಆದರೆ ವಯಸ್ಸು ಇದ್ದಾಗ ಹಿಂಗಿಡಬೇಕು ಕಾಲ, ಉತ್ಸಾಹದ್ರಾಗ ತುಂಬಿರ್ಬೇಕು, ಹಂಗಿರ್ಬೇಕದ. ಹುಡುಗರ್ನ ನೋಡ್ರಿ, ಮನ್ಯಾಗ ಎಂಥ ಹುಡುಗರವು, ಅಂಬೆಗಾಲ್ ಹಸ್ತಾವ ಇಲ್ಲ, ಮೊದಲ ನೆಲದ ಮೇಲೆ ಮಲಗೆ ಸರಿಯಾಗಿ ಶುರುವಾಗ್ತಾವ, ಆ ಬಳಿಕ ಅಂಬೆಗಾಲ ಹಾಕ್ತಾವ, ಅಲ್ಲಿಂದ ಏಳೋ ಪ್ರಯತ್ನ ಮಾಡಿ ಬೀಳ್ತಾವ ಬೀಳ್ತಾವ, ಏಳ್ತಾವ, ಬಿದ್ದಾಗ ಅಳ್ತಾವ, ಏಳ ನಕ್ ಏಳ್ತಾವ. ಮಜಾದಾಗಿರ್ತದ. ನಾ ಬಿದ್ದೆ ಇನ್ನು ಹೇಳುದಿಲ್ಲ ಅಂತಂತದೇನದು? ಹೇಳುದಿಲ್ಲ ಅಂತದ. ಅಕಸ್ಮಾತ್ ನೀವು ಬಿದ್ದದ ಇನ್ನು ಇದನ್ನು ಎಬ್ಬಿಸಬಾರ್ದಂತ ಅದು ಹೇಳಕ್ ಹೋದ್ರೆ ನೀವು ಇಟ್ರೆ ಅಳಕ್ ಶುರುವಾಗ್ತದ ಅಷ್ಟೆ. ನಾ ಹೇಳವನೇ, ನಾ ಬೀಳವನೇ, ಬೀಳೋದೇ ಏಳೋದೇ, ಬೀಳೋದೆಲ್ಲ ಏಳೋದಕ್ಕೆ ಅಷ್ಟೆ. ನಮ್ದು ಹಂಗಲ್ಲ, ಏಳೋದೆಲ್ಲ ಬೀಳೋದಕ್ಕೆ. ಎಷ್ಟು ವ್ಯತ್ಯಾಸದ ಬಾಲತನಕ್ಕೂ ದೊಡ್ಡವರಾದಾಗ ಎಷ್ಟು ವ್ಯತ್ಯಾಸದ. ಬೇಕು ಉತ್ಸಾಹ ಅಂತಾರೆ ಇದಕ್ಕೆ. ಯೋಗ ಅಂದ್ರೆ ಸುಮ್ಮನೆ ಎಲ್ಲೋ ಅಲ್ಲ, ಯೋಗ ಅಂದ್ರೆ ಬದುಕಿನಲ್ಲಿ ಅದು ಬರ್ತದಲ್ಲ, ಅದು ಯೋಗ.